ತತ್ವಗಳನ್ನ ಫಾಲೋ ಮಾಡಿ. ಬಸವಣ್ಣನಂತವ್ರು ಹೇಳಿದ್ದೀನಿ, ಬಸವಣ್ಣನ ಪೂಜೆ ಮಾಡಿ ಅಂತ ಅವ್ರು ಹೇಳಿಲ್ಲ, ಬಸವಣ್ಣನ ತತ್ವನ ಪೂಜೆ ಮಾಡಿ ಸಾಕು. ನಮಸ್ಕಾರ ವೀಕ್ಷಕರೇ. ಸಣ್ಣ ಸಣ್ಣ ಹುಡುಗರನ್ನೆಲ್ಲ ದೇವ್ರು ಮಾಡ್ಬಿಡ್ತಾರೆ. ಆ ಹುಡುಗರುಗಳು ಇನ್ನ ಆಟ ಆಡ್ತಾ ಇರ್ತಾರೆ, ಅವ್ರಿಗೆ ಏನಂದ್ರೆ ಏನು ಗೊತ್ತಿರಲ್ಲ. ಅಂತ ಹುಡುಗರನ್ನ ದೇವ್ರು ಮಾಡಿ ಕೂರಿಸ್ಬಿಡ್ತಾರೆ. ಕೊನೆಗೆ ಇವನು ಸರಿ ಇಲ್ಲ ಅಂತ ಕೊನೆಗೆ ನಾವೇ ಮಾತಾಡೋದಕ್ಕೆ ಶುರು ಮಾಡ್ತೀವಿ. ಯಾರನ್ನ ದೇವ್ರು ಮಾಡ್ತೀವಿ ಅದಕ್ಕಿಂತ ಮುಂಚೆ ಸ್ವಲ್ಪ ಯೋಚನೆ ಮಾಡೋದಿಲ್ಲ. ಅಭಿನವ್ ಅರೋರಾ ಈ ಹೆಸರು ಕೇಳಿರ್ತೀರಾ. ಚಿಕ್ಕ ಹುಡುಗ, ಒಂದ್ ಹನ್ನೆರಡು ಹದಿಮೂರು ವರ್ಷದ ಹುಡುಗನಿಗೆ ದೈವಿಕ ಶಕ್ತಿ ಇದೆ, ಇವನು ದೇವ್ರು ಅಂತ ಎಷ್ಟೋ ಜನ ಸ್ವಲ್ಪ ವಿಡಿಯೋಗಳನ್ನ ವೈರಲ್ ಮಾಡಿದ್ರು, ಜನ ಅವನ್ನ ಪೂಜೆ ಮಾಡೋದಕ್ಕೆ ಶುರು ಮಾಡಿದ್ರು, ದೊಡ್ಡ ಸ್ವಾಮೀಜಿಯಾಗಿ ಕೂರ್ಸಿದ್ರು. ಅವನ ಕಾಲಿಗೆ ಸಮರ್ಪಣೆ ಅನ್ನೋದು ಬೇಜಾನ್ ಹರಿದು ಬಂತು. ಕೊನೆಗೆ ಅವನೇ ದೇವರು ಒಂದು ರೂಪದಲ್ಲಿ ಅನ್ನೋ ರೀತಿ ತೋರಿಸ್ಬಿಟ್ರು. ಅವನ್ ಎಷ್ಟೆಷ್ಟು ಸೀರೀಸ್ ಎಲ್ಲ ಬಂದೋಯ್ತು ಬಿಡಿ, ಎಷ್ಟೆಷ್ಟು ವಿಡಿಯೋಗಳೆಲ್ಲ ಮಾಡ್ತಾ ಇದಾರೆ. ಏನಂದ್ರೆ ಏನು ಗೊತ್ತಿಲ್ಲ. ಓದೋ ಅಂತ ಹುಡುಗರ್ನ ಕರ್ಕೊಂಡು ಹೋಗ್ಬಿಟ್ಟು ಜ್ಞಾನ ಇನ್ನ ತಿಳ್ಕೊಬೇಕಾದ್ರೆ ತುಂಬಾ ಇದೆ. ಅಂತ ಹುಡುಗನಿಗೆ ಸ್ವಾಮೀಜಿ ಪಟ್ಟ ಕಟ್ಟಿದ್ರು. ಕೊನೆಗೆ ಆ ಹುಡುಗ ಎಂಜಾಯ್ ಮಾಡ್ತಾ ಇದ್ದಾನೆ ನೋಡಿ, ಅಲ್ಲಿ ಇಲ್ಲಿ ಕ್ರಿಕೆಟ್ ಅಲ್ಲಿ ಎಂಜಾಯ್ ಮಾಡ್ತಾನೆ, ಕರೋಕೆನಲ್ಲಿ ಎಂಜಾಯ್ ಮಾಡ್ತಾನೆ, ಕುಣಿತಾ ಇದ್ದಾನೆ. ಸ್ವಾಮೀಜಿ ಅದನ್ಗೆ ಇದೆಲ್ಲ ಬೇಕಾ ಅಂತ ಮತ್ತೆ ಪಟ್ಟ ಕಟ್ತಾರೆ. ಇದೇ ಇಲ್ಲ ಆಗ್ತಾ ಇರೋದು. ಕಾಣಿಸ್ತಾ ಇದ್ದಿಲ್ಲ, ಅದೇ ಅಭಿನವ್ ಅರೋರಾ ಇಲ್ಲಿ ಒಂದು ಕಾನ್ಸೆಪ್ಟ್ ಅಲ್ಲಿ ಎಂಜಾಯ್ ಮಾಡ್ತಾ ಇದ್ದಾರೆ. ಅದನ್ನ ಜನ ಈಗ ಮಾತಾಡ್ತಾರೆ. ಅಂದ್ರೆ ದೇವ್ರು ಅಂತ ಯಾರು ಅವನ್ಗೆ ಬಿರುದು ಕೊಟ್ರು? ನಾವೇ ಕೊಟ್ಬಿಡ್ತೀವಿ, ಕೊನೆಗೆ ಅದು ದೇವ್ರಲ್ಲ, ಇದು ಬುರುಡೆ ಹಾಗೆ ಹೀಗೆ ಅಂತ ಹೇಳ್ತೀವಿ. ಅದಕ್ಕೆ ಹೇಳಿದ್ದು, ಯಾವುದೇ ವ್ಯಕ್ತಿನಾಗ್ಲಿ ದೇವರಾಗಿ ಮಾಡೋದಕ್ಕೆ ಹೋಗ್ಬೇಡಿ. ಅವ್ರು ಹೇಳಿರುವಂತ ವಿಶೇಷವಾದ ತತ್ವಗಳನ್ನ ಫಾಲೋ ಮಾಡಿ ಸಾಕು ಅಂತ ವಿವೇಕಾನಂದರು, ಪರಮಹಂಸರು, ಪರಮಜ್ಞಾನಿಗಳು ಹೇಳಿದ್ದಿದ್ದೇನೆ. ತತ್ವಗಳನ್ನ ಫಾಲೋ ಮಾಡಿ. ಬಸವಣ್ಣನಂತವ್ರು ಹೇಳಿದ್ದಿದ್ದೇನೆ, ಬಸವಣ್ಣನ ಪೂಜೆ ಮಾಡಿ ಅಂತ ಅವ್ರು ಹೇಳಿಲ್ಲ, ಬಸವಣ್ಣನ ತತ್ವನ ಪೂಜೆ ಮಾಡಿ ಸಾಕು. ನೀವು ಬಸವಣ್ಣನ ಪ್ರತಿಮೆ ಇಟ್ಕೊಂಡು ಪೂಜೆ ಮಾಡಿ ದೇವ್ರು ಅಂತ ತೋರ್ಸೋದಕ್ಕಿಂತ ಅವರ ತತ್ವಗಳಲ್ಲಿರುವಂತ ಮೌಲ್ಯಗಳನ್ನ ಪೂಜೆ ಮಾಡಿ ಅವುಗಳನ್ನ ಅಳವಡಿಸ್ಕೊಳ್ಳಿ ಸಾಕು. ಅದು ಜೀವನಕ್ಕೆ ಬೇಕಾಗಿರುವಂತದ್ದು. ಅದನ್ನು ಬಿಟ್ಟು ನಾವು ಮೂರ್ತಿ ಪೂಜೆ ಮಾಡ್ತೀವಿ ಅಂತ ಇಂಥ ಚಿಕ್ಕ ಚಿಕ್ಕ ಹುಡುಗರನ್ನೆಲ್ಲ ದೇವ್ರು ಅಂತ ಕೂರ್ಸಿ ಪೂಜೆ ಮಾಡ್ಬಿಡ್ತೀವಿ. ಕೊನೆಗೆ ಅವ್ರು ಏನಾದ್ರು ಸಣ್ಣ ಪುಟ್ಟ ಮಿಸ್ಟೇಕ್ ಮಾಡೇ ಮಾಡ್ತಾರೆ. ಮನುಷ್ಯ ಆದ್ಮೇಲೆ ಬೇಕೇ ಬೇಕು, ಎಂಜಾಯ್ಮೆಂಟ್ ಮಾಡೇ ಮಾಡ್ತಾರೆ. ಅಂತದ್ದು ಮಾಡಿದಾಗ ನೋಡ್ದ ಸ್ವಾಮೀಜಿ ಅಂತ ನಾವು ಪೂಜೆ ಮಾಡ್ತಿದ್ವಿ, ಅಂತವ್ನ್ ಎಂತ ಕೆಲಸ ಮಾಡ್ತಾ ಇದಾರೆ ಅಂತ ಕೊನೆಗೆ ವಿಡಿಯೋಗಳೆಲ್ಲ ಹಾಕೊಂಡು ತೋರಿಸಿ ಹಾಗೆ ಹೀಗೆ ಎಲ್ಲ ಮಾಡಾಕ್ಬಿಡ್ತೀವಿ. ಬಟ್ ರಿಯಾಲಿಟಿ ಅರ್ಥ ಮಾಡ್ಕೊಳ್ಳಿ, ಎಲ್ಲೂ ಕೂಡ ದೇವತೆಗಳು ಮೂರ್ತಿ ಈ ರೀತಿ ಇಟ್ಟು ಪೂಜೆ ಮಾಡಿ ಅಂತ ಪರಮ ಜ್ಞಾನಿಗಳು ಹೇಳಿಲ್ಲ. ಅವ್ರು ಹೇಳಿರೋದು ಒಂದೇ, ದೇವತೆಗಳಾಗ್ಲಿ ಇಲ್ಲ ಯಾರೇ ಜ್ಞಾನಿಗಳಾಗ್ಲಿ ಋಷಿಗಳಾಗ್ಲಿ ಅವರ ತತ್ವಗಳನ್ನ ಫಾಲೋ ಮಾಡಿ. ಅವರ ಮೂರ್ತಿ ಪೂಜೆ ಅವಶ್ಯಕತೆ ಇದೆಯಾ, ಅವರನ್ನ ದೇವ್ರ ರೀತಿ ಕಾಣೋ ಅವಶ್ಯಕತೆ ಇದೆಯಾ ಅಂತಾನೆ ಪ್ರಶ್ನೆ ಮಾಡಿದ್ರು. ಬಟ್ ಅವ್ರ ಪ್ರಶ್ನೆಗೆ ಯಾರು ಉತ್ತರ ಕೊಡ್ಲಿಲ್ಲ. ಜನನೂ ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದಿಲ್ಲ. ನಾವು ಮಾಡೋದೇ ಹೀಗೆ ಅಂತಾನೆ ಬದುಕ್ತೀವಿ, ಯಾವತ್ತೂ ಅದ್ರ ಬಗ್ಗೆ ನಮಗ್ ಗೊತ್ತೇ ಆಗೋದಿಲ್ಲ. ಬಟ್ ಒಂದಲ್ಲ ಒಂದಿನ ಏ ಇವನು ಸರಿ ಇಲ್ಲ ಗುರು ಅನ್ಕೊಂಡು ಮತ್ತೆ ಬೈಕೊಂಡು ಸುಮ್ನೆ ಹೋಗ್ತೀವಿ. ಆತರ ಎಷ್ಟೋ ಜನ ಬರ್ತಾ ಇದಾರೆ, ಹೋಗ್ತಾ ಇದಾರೆ. ಅದ್ರಲ್ಲಿ ಇದು ಒಂದು ಪಾರ್ಟ್ ಆಗಿ ಉಳ್ಕೊಳ್ಳುತ್ತಷ್ಟೇ. ಈ ತರದವ್ರು ಬರ್ತಾ ಇರ್ತಾರೆ, ಹೋಗ್ತಾ ಇರ್ತಾರೆ. ನಂಬೋದಕ್ಕಿಂತ ಮುಂಚೆ ಏನು ನಂಬ್ತಾ ಇದೀವಿ, ಯಾಕೆ ನಂಬ್ತಾ ಇದೀವಿ, ಅವ್ರು ಹೇಳಿರೋ ತತ್ವಗಳಲ್ಲಿ ಏನ್ ಅರ್ಥ ಇದೆ ಅದನ್ನ ಅರ್ಥ ಮಾಡ್ಕೊಳ್ಳಿ ಸಾಕು.
ನಾ ಬೇರೆ ಬೇರೆ ವಿಷಯಗಳ ಜೊತೆ ನಾನು ಮತ್ತೆ ಸಿಗ್ತೀನಿ. Thank you, good bye.